ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತು ಬಾಂಬೆ ರವೆಯಿಂದ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನು ಮಾಡೋ ಮೊದಲು ಹುರಿ ಒಂದು ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮೆರೂನ್ ಕಲರ್ ಬರೋವರೆಗೂ ಈ ಥರ ಹುರಿದ್ಕೊಳ್ಬೇಕು ಫ್ರೆಂಡ್ಸ್. ಚೆನ್ನಾಗಿ ಕಲರ್ ಬರೋವರೆಗೂ ಚೆನ್ನಾಗಿ ಹುರಿಬೇಕು. ಹುರಿದಾದ್ಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ, ಚೆನ್ನಾಗಿ ಮೆರೂನ್ ಸ್ವಲ್ಪ ಕಲರ್ ಬರೋವರೆಗೂ ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಈ ಕಡೆ ಬನ್ನಿ, ಬಗಾರ್ ಹುರಿಯೋಣ. ಸ್ವಲ್ಪ ಕಡಲೆಬೇಳೆ ಮತ್ತು ಶೇಂಗಾ ಬೀಜ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್, ಸ್ವಲ್ಪ. ಆವಾಗಲೇ ಬಗಾರಲ್ಲಿ ನಾವು ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಹಸಿ ಸ್ಮೆಲ್ ಸ್ಮೆಲ್ ಬರುತ್ತೆ, ಹಸಿ ಹಸಿ ಥರ ಸ್ಮೆಲ್ ಬರುತ್ತೆ, ಒಂಥರ ಚೆನ್ನಾಗಾಗುತ್ತೆ ಫ್ರೆಂಡ್ಸ್ ಇದು. ನೋಡಿ ಸಾಕು, ಇವಾಗ ತೆಗ್ದಿಡ್ತೀನಿ. ನೋಡಿ, ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ತೆಗ್ದು ಪಕ್ಕಕ್ಕೆ ಇಡ್ತೀನಿ ಫ್ರೆಂಡ್ಸ್. ಇವಾಗ ಬನ್ನಿ, ಇವಾಗ ಜೀರಿಗೆ ಸಾಸಿವೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಪುಟಾಣಿ ಏನು ಕರ್ದಿಕ್ಕಿದ್ದೀನಲ್ಲ, ಪುಟಾಣಿ ಮತ್ತು ಶೇಂಗಾ ಬೀಜ. ಬನ್ನಿ, ಇದಕ್ಕೆ ಬಗಾರಲ್ಲಿ ಏನೇನು ಬೇಕಾಗುತ್ತೆ ಅಂತ ನೋಡೋಣ. ಫಸ್ಟಿಗೆ ಬಂದುಬಿಟ್ಟು ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಒಣ ಕರಿಬೇವು ಮತ್ತು ಕ್ಯಾರೆಟ್. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಜೀ ಸಾಸಿವೆ, ಆಮೇಲೆ ಜೀರಿಗೆ. ಚಿಟಪಟ ಅಂತ ಸೌಂಡ್ ಬಂದಾದಮೇಲೆ ಜೀರಿಗೆ. ಇವಾಗ ಈರುಳ್ಳಿ ಆ್ಯಡ್ ಮಾಡ್ಕೋತೀನಿ ಫ್ರೆಂಡ್ಸ್. ಒಂದೇ ಕೈಯಲ್ಲಿ ಫೋನಲ್ಲಿ ಬರಲ್ಲ, ಹಾಕ್ಕೊಂಡಾದ್ಮೇಲೆ ತೋರಿಸ್ ನೋಡಿ. ಈರುಳ್ಳಿ ಆ್ಯಡ್ ಮಾಡಿಕೊಂಡೆ, ಒಂದು ಹಸಿ ಮೆಣಸಿನ್ಕಾಯಿ ಮಿಕ್ಸ್ ಆಯಿತು. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಈ ಥರ ಕೈ ಆಡಿಸ್ಬಿಟ್ಟು ಬಿಡಬೇಕು ಫ್ರೆಂಡ್ಸ್. ಇವಾಗ ಇದೇ ಟೈಮಲ್ಲಿ ನಾನು ಹಸಿ ಸ್ಮೆಲ್ ಹೋಯಿತು, ಯಾಕಂದರೆ ಜಾಸ್ತಿ ಫುಲ್ಲು ಉರಿ ಇಟ್ಕೊಂಡಿದ್ದೀನಲ್ಲ. ಇವಾಗ ಹಸಿ ಮೆಣಸಿನ್ಕಾಯಿ ಚೆನ್ನಾಗಿ ಈ ಥರ ತಿರುಗಿಸ್ಬೇಕು. ಇದು ಏನಿದೆ ಅಲ್ವಾ, ರವೆ ರವೆ ಅಂಟ್ಕೊಂಡಿದೆ.
ನೋಡಿ ಇವಾಗ ಸ್ವಲ್ಪ ಹಸಿ ಸ್ಮೆಲ್ ಹೋಯ್ತು ಫ್ರೆಂಡ್ಸ್. ಇವಾಗ ಇವಾಗ ಏನು ಒಣ ಕರಿಬೇವು ಏನಿದೆ ಅಲ್ವಾ, ಅದು ಆ್ಯಡ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಕಾಂಬಿನೇಷನ್ ಸೂಪರ್ ಇರುತ್ತೆ ಮೊಸರು ಜೊ ಮೊಸರು ಜೊತೆ. ಇವಾಗ ಮಕ್ಕಳು ಕೂಡ ಊಟ ಮಾಡ್ತಾರಲ್ವ, ತಣ್ಣ ಅಂದರೆ ಸ್ವಲ್ಪ ಮಳೆ ಬಂದು ಹೋಗಿದೆ, ಮೋಸಮ್ ಸ್ವಲ್ಪ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಏನು ಮಾಡಲ್ಲ, ಮೀಡಿಯಮ್ ಸೈ ಮಾಡ್ತೀನಿ. ಇವಾಗ ಫ್ರೈ ಆಯಿತು ಫ್ರೆಂಡ್ಸ್. ಇವಾಗ ಏನು ಕ್ಯಾರೆಟ್ ಇದೆ ಅಲ್ವಾ, ಕ್ಯಾರೆಟ್ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಚೇಂಜ್ ಮಾಡಬೇಕಾಗುತ್ತೆ ಇದು ಭಗೋನಿ. ನೀರು ಆ್ಯಡ್ ಮಾಡ್ಕೋತೀನಲ್ಲ, ವಾಟ್ರ್ ಆ್ಯಡ್ ಮಾಡ್ಕೋತೀನಲ್ಲ, ಅವಾಗ ಚೇಂಜ್ ಮಾಡಿದ್ರೂ ನಡೆಯುತ್ತೆ. ನೋಡಿ ಇವಾಗ ಹಸಿ ಸ್ಮೆಲ್ ಹೋಗೋವರೆಗೂ ಆಯ್ತು. ಇವಾಗ ರುಚಿಗೆ ತಕ್ಕಷ್ಟು ಇದೇ ಟೈಮಲ್ಲಿ ನಾವು ಉಪ್ಪು ಸೇರಿಸ್ಕೋಬೇಕು ಫ್ರೆಂಡ್ಸ್. ಇವಾಗ ಸ್ವಲ್ಪ ಸೇರಿಸ್ಕೊಂಡೆ. ಇವಾಗ ಇದೇ ಟೈಮಲ್ಲಿ ನಾವೇನು ಕರ್ಕೊಂಡು ಇಟ್ಕೋತೀನವಲ್ಲ, ಅದು ಪುಟಾಣಿ ಮತ್ತು ಶೇಂಗಾ ಬೀಜ ಆ್ಯಡ್ ಮಾಡಿಕೊಂಡೆ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪ ತಿರುಗಿಸ್ಬಿಟ್ಟು ಇವಾಗ ವಾಟ್ರ್ ಬಿಟ್ಟರೆ ನಮ್ಮ ಅರ್ಧಕ್ಕರ್ಧ ಉಪ್ಪಿಟ್ಟು ರೆಡಿ ಆಗುತ್ತೆ ಫ್ರೆಂಡ್ಸ್. ಇವಾಗ ನೋಡಿ
ತಗೋ ನಡಿ ಅದಕ್ಕೆ.
ನೋಡಿ ಇವಾಗ ಪರ್ಫೆಕ್ಟ್ ಆಯಿತು ನೋಡಿ ಫ್ರೆಂಡ್ಸ್,
ತಗೋ ನಡಿ.
ಪರ್ಫೆಕ್ಟ್ ಆಯ್ತು. ಇವಾಗ ಇವಾಗ ವಾಟ್ರ್ ಬಿಟ್ಟು ವಾಟರ್ ಇವಾಗೇ ಬಿಡ್ತೀನಿ ನೋಡಿ. ನೋಡಿ ಇವಾಗ ಒಂದು ಗ್ಲಾಸ್ ರವಾಗೆ ಎರಡು ಗ್ಲಾಸ್ ಮೂರು ಗ್ಲಾಸ್ ಇಟ್ಕೋತೀನಿ ಫ್ರೆಂಡ್ಸ್. ಏನಕ್ಕಂದರೆ ಸ್ವಲ್ಪ ಮೆತ್ತಗಿದ್ದರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರಲ್ವ, ಅದಕ್ಕೋಸ್ಕರ ಮೂರು ಗ್ಲಾಸ್ ಆ್ಯಡ್ ಮಾಡ್ಕೋತೀನಿ ನಾನು ಒಂದು ಗ್ಲಾಸ್ ರವಾಗೆ. ನೋಡಿ ಮೂರು ಗ್ಲಾಸ್ ನೀರಿಗೆ ಇಷ್ಟಾಗೋಯ್ತು. ನಾನು ಇವಾಗ ಶಿಫ್ಟ್ ಮಾಡ್ತೀನಿ, ಬೇರೆ ಬೌಲ್ ತೊಗೋತೀನಿ, ಅಂದರೆ ಬ ಬೇರೆ ಬಗೋನಿ ತೊಗೋತೀನಿ. ಇವಾಗ ತೆಳಗಿಡಿ ಇಳಿಸ್ಬಿಟ್ಟು ಬೇರೆ ಬೌಲಲ್ಲಿ ಬಗಾರ್ ಏನು ಹುರಿದಿದ್ದೀನಲ್ಲ ಅದು ಶಿಫ್ಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್.
ನೋಡಿ ಈ ಥರ ಆಯಿತು. ಇವಾಗ ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದಾದಮೇಲೆ ನಾವು ರವೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ, ಚೆನ್ನಾಗಿ ತಿರುಗಿಸ್ತಾ ಇದ್ದರೆ ನಮ್ಮ ಉಪ್ಪಿಟ್ಟು ರೆಡಿ ಆಗುತ್ತೆ. ಇವಾಗ ಸ್ವಲ್ಪ ಕುದ್ಬಿಡಲಿ ಇದು. ನೋಡಿ ಫ್ರೆಂಡ್ಸ್, ಈ ಥರ ಕುದೀತಾ ಇದೆ ಇವಾಗ. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ರವೆ ಆ್ಯಡ್ ಮಾಡ್ಕೊಂಡಾದಮೇಲೆ ಬರ್ತೀನಿ. ಏನಕ್ಕಂದರೆ ಒಂದೇ ಕೈಯಲ್ಲಿ ಬರಲ್ಲವಲ್ಲ, ಅದಕ್ಕೋಸ್ಕರ ರವೆ ಆ್ಯಡ್ ಮಾಡಿ ಬರ್ತೀನಿ ಫ್ರೆಂಡ್ಸ್. ಮತ್ತೆ ನೋಡಿ ಇವಾಗ ರವೆ ಆ್ಯಡ್ ಮಾಡಿದೆ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ಸ್ವಲ್ಪ ಕೂಡ ಬಿಟ್ಟರೆ ಬುಡ ಕೂಡ್ ಕುಂತು ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಾನೇನು ಹು ಹುರಿದಿಟ್ಕೊಂಡಿದ್ದೀನಲ್ಲ ಆ ರವೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೂಪರಾಗಿ ಬರ್ತಾ ಇದೆ. ಇವಾಗ ಸ್ವಲ್ಪ ಸಣ್ಣ ಉರಿ ಇಟ್ಕೊಳ್ಳೋಣ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಹೈದ್ರಾಬಾದ್ ಸೈಡು ಬೇರೆ ಥರಾನೇ ಮಾಡ್ತಾರೆ ಫ್ರೆಂಡ್ಸ್ ಇಲ್ಲಿ ಉಪ್ಪಿಟ್ಟು. ನಮ್ಮ ಕರ್ನಾಟಕ ಸ್ಟೈಲ್ ಬಾಂಬೆ ರವೆ ಉಪ್ಪಿಟ್ಟು ಅಂದರೆ ಈ ಥರ ಇರುತ್ತೆ. ಅರಿಶಿನ ಕೂಡ ಸೇರಿಸ್ತಾರೆ, ಆದರೆ ನನಗಷ್ಟು ಇಷ್ಟ ಆಗಲ್ಲ. ವೈಟ್ ಉಪ್ಪಿಟ್ಟು ಅಂದ್ರೇ ಇಷ್ಟ ನನಗೆ ತುಂಬ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚಿಕ್ಕ ಮಕ್ಕಳಿಗೆ ಕೂಡ ಮಾಡಿಕೊಡಿ ಫ್ರೆಂಡ್ಸ್, ಇನ್ನೂ ಸೂಪರಾಗಿರುತ್ತೆ. ಒಂದು ಸ್ವಲ್ಪ ಮುಚ್ಚಿಬಿಡ್ತೀನಿ ಇವಾಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸ್ವಲ್ಪ ಮುಚ್ಚಿ ಮುಚ್ಚಿಟ್ಬಿಡೋಣ ಇವಾಗ, ಒಂದು ಐದು ನಿಮಿಷ ಮುಚ್ಚಿಟ್ಬಿಡೋಣ.
ಏನು?
ನೋಡಿ ಫ್ರೆಂಡ್ಸ್, ಒಂದು ಐದು ನಿಮಿಷ ಆಯ್ತು ಇವಾಗ. ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಇವಾಗ ಈ ಥರ ಚೆನ್ನಾಗಿ ತಿರುಗಿಸ್ಬಿಡೋಣ ಇವಾಗ. ನೋಡಿ ನೋಡಿ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಪರ್ಫೆಕ್ಟ್ ಆಗಿದೆ ನೋಡಿ.
ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟೆ. ಗ್ಯಾಸ್ ಆಫ್ ಮಾ ಆಫ್ ಮಾಡಿಬಿಟ್ಟು ಹಾಗೆ ಮುಚ್ಚಳ ಮುಚ್ಚಿಬಿಟ್ಟಿದ್ದೀನಿ ಒಂದೆರಡು ನಿಮಿಷ ಆದಮೇಲೆ. ಇವಾಗ ಮಕ್ಕಳಿಗೆ ಊಟ ಕೊಡಬೇಕು ಫ್ರೆಂಡ್ಸ್. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಒಂದು ಸಲ ಫಾಲೋ ಮಾಡಿ ನೋಡಿ, ಇನ್ನು ಸೂಪರ್ ಇರುತ್ತೆ. ಮಕ್ಕಳು ಮಕ್ಕಳು ಕೂಡ ಇವು ಇಷ್ಟಪಟ್ಟು ಊಟ ಮಾಡ್ತಾರೆ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ ನಾಳೆ. ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಯಾವಾಗಲೂ ನನ್ನ ಸಪೋರ್ಟು ನಿಮಗಿರುತ್ತೆ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್. ಮತ್ತೆ ಸಿಗ್ತೀನಿ. ಮತ್ತು ಊಟಕ್ಕೂ ಊಟಕ್ಕೆ ಮಕ್ಕಳಿಗೆ ಕೊಟ್ಟಾದಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ, ಇವಾಗ ಟೊಮೊಟೊ ಚಟ್ನಿ ಮತ್ತು ಜೋಳದ ರೊಟ್ಟಿ ಊಟ ಮಾಡಿದ್ದಾರೆ. ಅದರಲ್ಲೇ ನಾನು ಇವರಿಗೆ ನೀಡಿದ್ದೀನಿ. ಇವಾಗ ಬ ಊಟ ಮಾಡ್ತಾರೆ ಫ್ರೆಂಡ್ಸ್. ಮತ್ತು ಹೊಸದಾಗಿ ನೋಡೋರು ಫುಲ್ ವಾಚ್ ಮಾಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ ಎಷ್ಟು ಸೂಪರ್ ಇರುತ್ತೆ ಅಂತ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ರೆಸಿ ರೆಸಿಪಿದೊಂದಿಗೆ ಬರ್ತೀನಿ ನಾಳೆ. ಸಪೋರ್ಟ್ ಮಾಡಿ, ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.